Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಬಿಗ್ ಅಪ್ಡೇಟ್ ಅಂತೂ ಏನು ಬರ್ತಾ ಇಲ್ಲ ಸದ್ಯಕ್ಕೆ. ಬಿಗ್ ಬಾಸ್ ಬ್ಯಾನ್ ಆಗ್ತಾ ಇದೆ ಅಂತ ಈ ಒಂದು ಎರಡು ಅವರಿಂದ ಫುಲ್ಲು ರೂಮರ್ಸ್ ಹೋಗ್ತಾ ಇದೆ.
ನ್ಯೂಸ್ಗಳು ಬರ್ತಾ ಇದೆ.
ಸೊ ಏನಾಯಿತು ಈ ಬಿಗ್ ಬಾಸ್ಗೆ? ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಬಿಗ್ ಬಾಸ್ಗೆ ಏನಾಯ್ತು ನೋಡ್ಕೊಳ್ಳೋಣ.
ಸೊ ಗೈಸ್, ಆಕ್ಚುಲಿ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ಗೆ ಸದ್ಯಕ್ಕೆ ಏನೂ ಆಗಿಲ್ಲ, ಶೋ ನಾರ್ಮಲ್ ಆಗಿ ಪ್ರಸಾರ ಆಗುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಕಲರ್ಸ್ ಕನ್ನಡ ಇನ್ಸ್ಟಾ ಪೇಜ್ ಆಗಿರ್ಬೋದು, ಫೇಸ್ಬುಕ್ ಪೇಜ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು ಆ್ಯಂಡ್ ಯೂಟ್ಯೂಬ್ ಆಗಿರ್ಬೋದು, ಸದ್ಯಕ್ಕೆ ಈಗ ಅವ್ರಿಗೆ ಸ್ಟ್ರೈಕ್ ಕೊಟ್ಟಿದ್ದಾರಂತೆ.
ಹೌದು, ಟ್ವಿಟರ್
ಯಾರೋ ಮರಕ್ಕಿಂತ ಮರ ದೊಡ್ಡದು ಅಂತ ಹೇಳ್ತಾರೆ ಗೊತ್ತಾ, ಇವರೇ ಎಲ್ಲರಿಗೂ ಸ್ಟ್ರೈಕ್ಗಳು ಕೊಡ್ತಾ ಇದ್ರು, ಬಿಗ್ ಬಾಸ್ನ ಬೇಗ ಅಪ್ಡೇಟ್ಗಳು ಕೊಡ್ತಿದ್ರು ಅಂತ, ಲೈವ್ ಅಪ್ಡೇಟ್ಸ್ ಕೊಡ್ತಾರೆ ಅವ್ರಿಗೆ.
ಯಾವುದಕ್ಕೆ? ಹ್ಞೂ ಹೌದು, ಲೈವ್ ಅಪ್ಡೇಟ್ಸ್ ಕೊಡ್ತಾರೆ ಅವ್ರಿಗೆ.
ಬಟ್ ಇವಾಗ ಕಲರ್ಸ್ ಕನ್ನಡಗೆ ಸ್ಟ್ರೈಕ್ ಕೊಟ್ಟಿದ್ದಾರೆ ಅಂದ್ರೆ ಇನ್ನೆಂಥ ಮಹಾನ್ ಕಲಾವಿದ ಇರಬೇಕು ಗುರು ಅವರಂತೂ ನನಗೆ ಗೊತ್ತಿಲ್ಲ.
ಹೌದು, ಏನೋ ಸಮ್ ಫಿಲಮ್ದು ಸಾಂಗ್ಸು ಏನೋ ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾ ಎಲ್ಲ ಪ್ಲಾಟ್ಫಾರ್ಮ್ಗಳಿಗೂ ಕೂಡ ಇಲ್ಲಿ ಸ್ಟ್ರೈಕ್ ಕೊಟ್ಟಿದ್ದಾರೆ.
ಸೊ ಅಂದರೆ ಯಾರೋ ದೊಡ್ಡ ಪ್ರೊಡ್ಯೂಸರ್ ಅಂತ ಹೇಳ್ತಾ ಇದ್ದಾರೆ, ಬಟ್ ಅದು ಗೊತ್ತಿಲ್ಲ ಯಾರು ಅಂತ.
ಹ್ಞೂ
ಸೊ ಸದ್ಯಕ್ಕೆ ಏನಪ್ಪಾ ಅಂತಂದ್ರೆ ಮೇ ಬಿ ಒಂದು ಫಿಲಮ್ ಇಶ್ಯೂಸ್ ಆಗಿರ್ಬೋದು, ಇಲ್ಲ ಅಂತಂದ್ರೆ maybe Bigg Boss related issues ಕೂಡ ಆಗಿರ್ಬೋದೇನೋ.
ಹ್ಞೂ
ಬಟ್ ಹಾಗಂತ ಕಲರ್ಸ್ ಒಂದು ಸ್ಯಾಟಲೈಟ್ ಚಾನಲ್ ನಾರ್ಮಲ್ ಆಗಿ ಟಿವಿಲಿ ಏನು ಬರ್ತಾ ಇದೆಯೋ ಅದು ನಾರ್ಮಲ್ ಆಗಿ ಬರ್ತಾ ಇದೆ, ಪ್ರಸಾರ ಆಗುತ್ತೆ ಅದರಲ್ಲಿ.
ಟಿ ವಿಯಲ್ಲಿ ಬರೋದು
ನಾ ಈಗ ನಾನು ನೈನ್ ಓ ಕ್ಲಾಕ್ ಇವತ್ತು ಏನು ಸ್ಟಾರ್ಟ್ ಆಗಬೇಕಾಗುತ್ತೋ ಅದಾಗುತ್ತೆ.
ವಾರದ ಕತೆ ಕಿಚ್ಚನ ಜೊತೆ ಒಂಬತ್ತು ಗಂಟೆಗೆ ಬಂದೇ ಬರುತ್ತೆ.
ಹೌದು, ಬಟ್
ಸೊ ಆ್ಯಸ್ ಯೂಶುವಲ್ ನಾರ್ಮಲು ಕೂಡ ಇವಾಗ ಟಿ ವಿ ಸೀರಿಯಲ್ಗಳೆಲ್ಲ ರನ್ ಆಗ್ತಾದೆ. ಬಟ್ ಇಲ್ಲಿ ಎಲ್ಲ ಇನ್ಸ್ಟಾಗ್ರಾಮ್ ಪೇಜ್ ಅಂದರೆ Colors Kannada Instagram page, Twitter ಮತ್ತು ಯೂಟ್ಯೂಬು, ಸೊ ಫೇಸ್ಬುಕ್ಕು, ಈ ನಾಲ್ಕೂ ಕೂಡ ಸೊ ಕ ಡಿಆಕ್ಟಿವೇಟ್ ಆಗಿದೆ.
ಡಿಆಕ್ಟಿವೇಟ್ ಆಗಿದೆ. ಸೊ ಡಿಆಕ್ಟಿವ್ ಆಗಿ ಡಿಆಕ್ಟಿವೇಟ್ ಆಗಿದೆ ಪ್ರೆಸೆಂಟಲ್ಲಿ ಇವಾಗ. ಯಾಕಪ್ಪ ಅಂತಂದರೆ ಅದೇ ಹೇಳಿದಾಗೆ ಒಂದು ಸ್ಟ್ರೈಕ್ನ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಡಿಆಕ್ಟಿವೇಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಇದು ಅವ್ರ ಇಶ್ಯೂಸ್ಗಳನ್ನ ಅವರೇ ಸಾಲ್ವ್ ಮಾಡ್ಕೊಳ್ಬೇಕು. ಮೇ ಬಿ ಇವತ್ತು ಯಾವುದೇ ಪ್ರೋಮೋ ಬರುವಂಥ ಪಾಸಿಬಿಲಿಟೀಸ್ ಕಮ್ಮಿ ಇದೆ.
ಹೌದು.
ಸೊ ಯಾಕಂದರೆ ನಾನು ಸ್ವಲ್ಪ ಶಾಕ್ ಅದೇ ನೋಡಿ ಓಪನ್ ಮಾಡಿದ ತಕ್ಷಣ, ಯಾಕಂದರೆ ಪೇಜ್ಗಳು ಸಿಕ್ಲಿಲ್ವಲ್ಲ, ಆಮೇಲೆ ಅಪ್ಡೇಟ್ಸ್ ಹುಡ್ಕೊಂಡು ಹೋದಾಗ ಗೊತ್ತಾಗಿದೆ ಏನಪ್ಪ ಅಂತಂದರೆ ಈ ಒಂದು ಯಾರೊಬ್ಬ ದೊಡ್ಡ ಪ್ರೊಡ್ಯೂಸರ್ ಆ್ಯಕ್ಚುಲಿ ಕೊಟ್ಟಿರೋದಂತೆ ಸ್ಟ್ರೈಕ್ನ.
ಹ್ಞೂ ಹ್ಞೂ
ಸೊ ರೀಸನ್ ಇಷ್ಟೇ, ಮೇ ಬಿ ಅವರ ಒಂದು ಫಿಲಮ್ ಯಾವುದೋ ಒಂದು ಆ ಚಾನಲಲ್ಲಿ ಪ್ರಸಾರ ಪ್ರಸಾರ ಆಗಬೇಕಾಗಿತ್ತೇನೋ, ಮೇ ಬಿ ಅದು ಆಗಿಲ್ವೇನೋ, ಇಲ್ಲ ಅಂತಂದರೆ ಮೇ ಬಿ ಅದು ಆ್ಯಕ್ಚುಲಿ ಇದು ಬಂದ್ಬಿಟ್ಟು ಸ್ಟಾರ್ ರೈಟ್ಸ್ ಅವ್ರು ತೊಗೊಂಡಿರೋದು.
ಹ್ಞೂ
ಈ ಸತಿ ಎಂಡೋಮಾಲ್ ಕಂಪ್ನಿಯವರು ಸ್ಟಾರ್ ರೈಟ್ಸ್ ಕೊಟ್ಟಿರೋದು.
ಹೌದು.
ಸೊ ಜಿಯೋ ಹಾಟ್ಸ್ಟಾರ್ ಕನೆಕ್ಟೆಡ್ ಆಗಿದೆ, ನಿಮ್ಗೆ ಆಲ್ರೆಡಿ ಅದು ಗೊತ್ತಿದೆ. ಸೊ ಮೇ ಬಿ ಜಿಯೋ ಹಾಟ್ಸ್ಟಾರ್ ಅವ್ರಿಗೂ ಪ್ರಾಬ್ಲಮ್ ಆಗಿರ್ಬೋದೇನೋ. ಬಟ್ ಹಾಗಂತ ಲೈಕ್ ಏನೊಂದು ಲೈವ್ ಬರ್ತಾ ಇತ್ತು ಅದು ನಾರ್ಮಲ್ ಆಗಿ ಬರ್ತಾ ಇದೆ.
ಹ್ಞೂ ಹ್ಞೂ
ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲ ಲೈವ್ ಸ್ಟಾಪ್ ಆಗಿದೆ ಆ್ಯಕ್ಚುಲಿ, ಇವತ್ತು ಲೈವ್ ಇರಲ್ಲ. ಸೊ ಸ್ಯಾಟರ್ಡೇ ಆಗಿರೋದ್ರಿಂದ ಇವತ್ತು ಲೈವ್ ಸ್ಟಾಪ್ ಆಗಿದೆ.
ಹೌದು.
ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ ಇವತ್ತು ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ಆ ಒಂದು ಏನೊಂದು ಗ್ಲಿಚ್ ಆಗಿ ರಿಯಾಕ್ಟಿವೇಟ್ ಮಾಡ್ಕೊಂಡಿದ್ರು ಮತ್ತೆ ಆಕ್ಟಿವೇಟ್ ಮಾಡುವಂಥ ಪಾಸಿಬಿಲಿಟೀಸ್ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಎಸ್
ಹೋಪ್ that ಅದು ಯಾವ ಬಿಗ್ ಬಾಸ್ಗಾಗಲಿ ಇಲ್ಲ ಕಲರ್ಸ್ ಕನ್ನಡಕ್ಕಾಗಲಿ ಎಫೆಕ್ಟ್ ಆಗದೇ ಇರಲಿ ಅಂತ ಅನ್ಕೊಂಡಿದ್ದೀವಿ.
ಎಸ್ ನೀವು ಆಲ್ರೆಡಿ ಹೋಗ್ಬಿಟ್ಟು ತುಂಬ ಜನ ಕನ್ಫ್ಯೂಷನ್ ಇರುತ್ತೆ ಆ್ಯಂಡ್ ತುಂಬ ಕಮೆಂಟ್ಗಳು ಬಂತು. ಸೊ ಏನಾಯಿತು ಬಿಗ್ ಬಾಸ್ಗೆ ಅಂತ ಕಮೆಂಟ್ಗಳು ಮಾಡಿದ್ರಿ, ಅದಕ್ಕೋಸ್ಕರ ಕ್ಲಾರಿಫೈ ಸಿಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು.
ಒಟ್ನಲ್ಲಿ ಇನ್ಸ್ಟಾ ಪೇಜಲ್ಲಿ ಯಾವುದೇ ಥರ ಆಕ್ಟಿವೇಟ್ ಆಕ್ಟಿವೇಟ್ ಇವತ್ತು ಆಗೋದು ಸ್ವಲ್ಪ ಕಷ್ಟ ಇದೆ.
ಹೌದು, ಯೂಸರ್ Not phone ಅಂತ ಬರುತ್ತೆ. ಸೊ ಒಂದು Colors Kannada page, Instagram page.
Yes, so ಯಾರು ಗಾಬರಿ ಆಗಕ್ಕೆ ಹೋಗ್ಬೇಡಿ. ಬಿಗ್ ಬಾಸ್ ಏನೋ ಒಂದು ನಾರ್ಮಲಾಗಿ ಇವತ್ತು ನೈನ್ ಓ ಕ್ಲಾಕ್ ಪ್ರಸಾರ ಆಗುತ್ತೋ ಅದು ನಾರ್ಮಲಾಗಿ ಪ್ರಸಾರ ಆಗೇ ಆಗುತ್ತೆ, ಆಲ್ಮೋಸ್ಟ್ ಎಲ್ಲ ಕನ್ಫರ್ಮ್ ಆಗಿದೆ. ಅದೇ ನಾನು ಹೇಳಿದ್ರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಮಾತ್ರ ಸದ್ಯಕ್ಕೆ ಡಿಆಕ್ಟಿವೇಟ್ ಆಗಿರೋದು. ಅದು ಇವಾಗ
ನೀವು ಮೇಜರ್ ಆಗಿಲ್ಲ ಆ್ಯಕ್ಚುಲಿ ಯಾರು ನನ್ನ ಪ್ರಕಾರ ಟಿ ವಿಲಿ ನೋಡೋಕೆ ಹೋಗಲ್ಲ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೇ ಬಿದ್ದುಬಿಟ್ಟಿದ್ದಾರೆ.
ಹೌದು
ಈಗ ನೈಂಟಿ ಪರ್ಸೆಂಟು ಎಲ್ಲ ಪ್ರೊಮೋಸ್ಗಳೆಲ್ಲ ಅಲ್ಲೇ ನೋಡ್ಕೊತಾರೆ. ಎಲ್ಲ ಏನೇ ಬಂದರು ಲೈವ್ ಅಪ್ಡೇಟ್ ಬಂದರು ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ. ಈವನ್ ನೀವು ಜ ಟಿ ವಿಲಿ ಕೂತ್ಕೊಂಡು ನೋಡಲ್ಲ ಕಲರ್ಸ್ ಕನ್ನಡದಲ್ಲಿ, ಸೊ ಜಿಯೋ ಹಾಟ್ಸ್ಟಾರಲ್ಲಿ ಕೂತ್ಕೊಂಡು ನೋಡ್ತಾರೆ ತುಂಬ ಜನ, ಮೊಬೈಲ್ಗಳಲ್ಲಿ ಕೂತ್ಕೊಂಡು ಲೈವ್ ನೋಡ್ತಾರೆ.
ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ.
ಹಂಗಾಗಿ ಮೇ ಬಿ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಟಿ ವಿ ಮುಂದೆ ಕೂತ್ಕೊಂಡು ನೋಡೋರು ಅಂತ ಅನ್ಸುತ್ತೆ ಇಲ್ಲಿ.
ಎಸ್, ಸೊ ಒಟ್ನಲ್ಲಿ ಗೈಸ್ ನಿಮ್ಗೆ ಏನು ಅನ್ನಿಸ್ತು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ನಮ್ಮ ವಿಡಿಯೋ. ಸೊ ಪ್ರೋಮೋ ಏನಾರು ಬಂತು ಅಂತಂದರೆ ಅದನ್ನು ಕೂಡ ಅಪ್ಡೇಟ್ ಮಾಡಿ ತಿಳಿಸ್ತೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.